ಸದ್ಯ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ರಾಜಕೀಯ ಆಗ್ತಾ ಇದೆ. ನಾಗಮೋಹನ್ ದಾಸ್ ಕೊಟ್ಟಂತಹ ವರದಿಯನ್ನ ಆಲ್ರೆಡಿ ಸಿಎಂ siddaramaiah ಸ್ವೀಕಾರ ಮಾಡಿದ್ದಾಗಿದೆ. ಈಗ ಆ ವರದಿಗೆ ಸಂಬಂಧಪಟ್ಟಂತೆ ಸಂಪುಟ ಸಭೆಯಲ್ಲಿ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹ ಮಾಡಲಾಗುತ್ತೆ. ಅಭಿಪ್ರಾಯ ಸಂಗ್ರಹದ ಬಳಿಕ ವರದಿಯನ್ನ ಅನುಷ್ಠಾನಕ್ಕೆ ತರಬೇಕು ಸಿಎಂ siddaramaiah. ಬಟ್ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಮೇಲೆ ಅತಿ ದೊಡ್ಡ ಒತ್ತಡಗಳು ಶುರುವಾಗಿದೆ ಅಂತೆ. ಈ ಬಾರಿಯ ಅಂಕಿ ಅಂಶಗಳ ಬಗ್ಗೆಯೂ ಕೂಡ ಕೈ ನಾಯಕರಿಗೆ ಅನುಮಾನ ಶುರುವಾಗಿದೆ. ಎಡಗೈ ಸಮುದಾಯದ ನಾಯಕರಿಂದ ಈ ವರದಿಗೂ ಆಕ್ಷೇಪ ಇದೆಯಂತೆ. ನಾಗಮೋಹನ್ ದಾಸ್ ಶಿಫಾರಸಿನಲ್ಲಿ 6% ಮೀಸಲಾತಿ ಕ್ಯಾಬಿನೆಟ್ಗೆ ಬರುವ ಮೊದಲೇ ಅಂಕಿ ಅಂಶ ಸೋರಿಕೆಗೆ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಇದೇ ಅಂಕಿ ಅಂಶಗಳ ಮೇಲೆ ಮೀಸಲಾತಿ ಪ್ರಮಾಣ ನೀಡಿರುವ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆಯಂತೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸದ್ಯ ಒಳ ಮೀಸಲಾತಿಯ ಪಾಲಿಟಿಕ್ಸ್ ಅತಿ ಜೋರಾಗಿ ನೋಡೋದಕ್ಕೆ ಸಿಗ್ತಾ ಇದೆ. ಸಿಎಂ siddaramaiah ಹೇಳಿದ್ರು ಕೂಡ ವರದಿ ಏನೇ ಬಂದ್ರೂ ಕೂಡ ತಕರಾರು ಎತ್ತಬೇಡಿ, ಸೈಲೆಂಟ್ ಆಗಿರಿ ಅನ್ನುವಂಥ ಕಿವಿಮಾತು ಹೇಳಿದ್ರು ಕೂಡ ಕೆಲವರು ಅದನ್ನ ಒಪ್ಪಿಕೊಳ್ಳುವ ಮನಸ್ಥಿತಿಯಲ್ಲಿ ಈ ಕ್ಷಣಕ್ಕೂ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಗ್ತಾ ಇದೆ. ನಿಮ್ಗೆಲ್ಲ ನೆನಪಿರಬಹುದು, ಜಸ್ಟ್ ನಾಗಮೋಹನ್ ದಾಸ್ ಅವರ ಸಿದ್ಧ ಆಗಿರುವಂತಹ ವರದಿಯೆಲ್ಲ ಈ ಹಿಂದೆ ಕೂಡ ಸದಾಶಿವ ಆಯೋಗದ ವರದಿ, ಕಾಂತರಾಜು ಆಯೋಗದ ವರದಿ, ಇದು ಯಾವುದು ಕೂಡ ಪಾರದರ್ಶಕವಾಗಿಲ್ಲ, ಇಲ್ಲಿರುವಂತಹ ಅಂಕಿ ಅಂಶಗಳೇ ಸುಳ್ಳು ಅಂತ ಇದೇ ರೀತಿ ವಿರೋಧಗಳು ವ್ಯಕ್ತವಾಗ್ತಾ ಇತ್ತು. ಬಟ್ ಆ ಎರಡು ವರದಿಗಳನ್ನ ಪಕ್ಕಕ್ಕಿಟ್ಟು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ವರದಿ ಸಿದ್ಧವಾಗಿದೆ. ಇಲ್ಲಿ ಉಲ್ಲೇಖ ಆಗಿರುವಂತಹ ಅಂಕಿ ಅಂಶಗಳ ಬಗ್ಗೆ ಕೂಡ ನಿಮ್ಗೆ ಅಸಮಾಧಾನ ಅಂದ್ರೆ ಹೇಗೆ? ಜಸ್ಟ್ ವಿಪಕ್ಷದವರನ್ನ ಬಿಡಿ, ಬೇರೆ ಬೇರೆ ಸಮುದಾಯಗಳು ವಿರೋಧ ವ್ಯಕ್ತಪಡಿಸೋದನ್ನ ಬಿಡಿ, ಸ್ವತಃ ಸ್ವಪಕ್ಷದಲ್ಲಿದ್ದವರೇ ಈ ಅಂಕಿ ಅಂಶಗಳನ್ನ ಒಪ್ಕೊಳ್ಳುವಂತ ಮನಸ್ಥಿತಿಯಲ್ಲಿ ಇಲ್ಲ ಅಂತ ಅಂದ್ರೆ ಈ ವರದಿಯನ್ನ ಅನುಷ್ಠಾನಕ್ಕೆ ತರೋದು ಹೇಗೆ? ಇದನ್ನ ಸಿಎಂ siddaramaiah ಯೋಚನೆ ಮಾಡ್ತಿದ್ದಾರೆ, ಒತ್ತಡಕ್ಕೊಳಗಾಕಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ. 7% ಮೀಸಲಾತಿಗೆ ಒತ್ತಡ ಹಾಕ್ತಿದ್ದಾರಂತೆ ಎಡಗೈ ನಾಯಕರು. ಬಲಗೈಗೆ ಹೋಲಿಕೆ ಮಾಡಿದ್ರೆ ನಾವು ಹಿಂದುಳಿದಿದ್ದೇವೆ ಅನ್ನುವಂತ ಅಂಶವನ್ನ ಉಲ್ಲೇಖ ಮಾಡ್ತಿದ್ದಾರೆ. ರಾಜ್ಯದ ಹಲವು ಕ್ಷೇತ್ರಗಳಲ್ಲಿ ನಾವೇ ನಿರ್ಣಾಯಕ, ಹೀಗಾಗಿ ನೀವು ನೋಡ್ಕೊಂಡು ನಿರ್ಧಾರ ಮಾಡಿ ಅಂತ ಸಿಎಂ siddaramaiah ಅವರ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಕ್ಯಾಬಿನೆಟ್ನಲ್ಲಿ ರಿಪೋರ್ಟ್ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗ್ಲಿ, ಅವಶ್ಯಕತೆ ಬಿದ್ರೆ ಸದನದಲ್ಲೂ ಕೂಡ ಚರ್ಚೆ ಮಾಡಿ ಅಂತಿದ್ದಾರಂತೆ ನಾಯಕರು. 7% ಮೀಸಲಾತಿಗೆ ಒತ್ತಡ ಹಾಕ್ತಿದ್ದಾರೆ ಸದ್ಯ ಎಡಗೈ ನಾಯಕರು. ಬಲಗೈಗೆ ಹೋಲಿಕೆ ಮಾಡಿದ್ರೆ ನಾವೇ ಹಿಂದುಳಿದಿದ್ದೇವೆ, ನಮಗೆ ಅತಿ ಹೆಚ್ಚಿನ ಮೀಸಲಾತಿ ಸಿಗಬೇಕು ಅನ್ನುವಂಥ ಒತ್ತಡವನ್ನ ಸಿಎಂ siddaramaiah ಮೇಲೆ ಒತ್ತಡ ಹಾಕುವಂತಹ ಪ್ರಯತ್ನಗಳಾಗ್ತಾ ಇದೆ. ಈಗ ಜಸ್ಟ್ ವರದಿ ಸ್ವೀಕಾರ ಆದ ತಕ್ಷಣ ಯಾರ ಅಭಿಪ್ರಾಯ ಸಂಗ್ರಹ ಮಾಡದೆ ಏಕಾಏಕಿ ವರದಿಯನ್ನ ಅನುಷ್ಠಾನಕ್ಕೂ ಕೂಡ ತರಕ್ಕಾಗಲ್ಲ. ವರದಿ ಸ್ವೀಕಾರ ಆದ ಮೇಲೆ ಸಂಪುಟ ಸಭೆಯಲ್ಲಿ ಇದನ್ನ ಮಂಡಿಸ್ಬೇಕಾಗತ್ತೆ, ಅಭಿಪ್ರಾಯವನ್ನ ಸಂಗ್ರಹ ಮಾಡಬೇಕಾಗತ್ತೆ.
ಈ ರೀತಿ ನೀವು ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ ಈ ವರದಿನಾದ್ರೂ ಅನುಷ್ಠಾನಕ್ಕೆ ತರ್ತಾರಾ ಇಲ್ವಾ, ಇಂಥ ಡೌಟ್ಗಳಿದೆ. ಗೊತ್ತಿಲ್ಲ, ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸರ್ವೆ ಮಾಡಿ ವರದಿ ಸಿದ್ಧವಾಗಿದೆ, ಅದನ್ನ ಅನುಷ್ಠಾನಕ್ಕೆ ತರಲೇಬೇಕಾದಂತಹ ಅನಿವಾರ್ಯತೆ ಇದೆ. ಬಟ್ ಅನುಷ್ಠಾನಕ್ಕೆ ತಂದಾಗ ಈ ರೀತಿ ಅಸಮಾಧಾನಗಳು ವ್ಯಕ್ತವಾದ್ರೆ ಹೇಗೆ ಅನ್ನುವಂತಹ ಸಮಸ್ಯೆಗಳು ಕೂಡ ಸಿಎಂ siddaramaiah ನವರನ್ನ ಸದ್ಯಕ್ಕೆ ಕಾಡ್ತಾ ಇದೆ ಅಂತ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. Political bureau head Maruti Pavagada ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಕಾಂತರಾಜು ಆಯೋಗ ಸಿದ್ಧಪಡಿಸಿದಂತಹ ವರದಿ, ಸದಾಶಿವ ಆಯೋಗದ ವರದಿ ಯಾವುದು ಕೂಡ ಪಾರದರ್ಶಕವಾಗಿಲ್ಲ, ಅದನ್ನ ಅನುಷ್ಠಾನಕ್ಕೆ ತರಬಾರದು ಅನ್ನುವಂಥ ವಿರೋಧಗಳಿತ್ತು. ಈಗ ಮತ್ತೊಂದು ವರದಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಸಿದ್ಧ ಆದ್ರೂ ಕೂಡ ಇದಕ್ಕೂ ಅಸಮಾಧಾನ ಅಂದ್ರೆ ಒಟ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಇಕ್ಕಟ್ಟಲ್ಲಿ ಸಿಲುಕಾಕಿಕೊಂಡಿದೆ. ಇನ್ಫ್ಯಾಕ್ಟ್ ಸಿಎಂ ಏನ್ ಮಾಡ್ತಾರೆ ಅಂತ.
ಶ್ರುತಿ, ಮೀಸಲಾತಿ ವಿಚಾರದಲ್ಲಿ ಯಾವ್ಯಾವ ಸರ್ಕಾರಗಳು ಈ ರೀತಿಯಾಗಿ ಸರ್ವೆಗಳನ್ನ ಮಾಡೋದಕ್ಕೆ, ಮೀಸಲಾತಿ ಕೊಡೋದಕ್ಕೆ ಮುಂದಾಗಿದ್ವು, ಆ ಎಲ್ಲಾ ಸರ್ಕಾರಗಳ ಮೇಲೆ ಕೂಡ ಬಹಳಷ್ಟು ಸಮಸ್ಯೆಗಳಾಗಿರುವುದು ನಿಜ. ಅದು 1983ರ ರಾಮಕೃಷ್ಣ ಹೆಗಡೆ ಅವರ ಕಾಲದಿಂದಲೂ ಕೂಡ ಇವತ್ತಿನವರೆಗೂ ಹಲವು ಮುಖ್ಯಮಂತ್ರಿಗಳು ಬಂದಾಗ ಮೀಸಲಾತಿ ಕೊಟ್ಟಂತಹ ಸರ್ಕಾರಗಳ ಮೇಲೆ ಬಹಳಷ್ಟು ಆಕ್ಷೇಪ ಮತ್ತೆ ಅಸಮಾಧಾನಗಳು ಹಲವು ಸಮುದಾಯಗಳು ವ್ಯಕ್ತಪಡಿಸಿರುವುದನ್ನು ನಾವು ನೋಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ರಾಮಕೃಷ್ಣ ಹೆಗಡೆ ಅವರಾಗಿರ್ಬೋದು, ತದ ಬಳಿಕ ಬಂದಂತಹ ದೇವೇಗೌಡರ ಸರ್ಕಾರ ಆಗಿರ್ಬೋದು, siddaramaiah ಅವರು ಎರಡೆರಡು ಬಾರಿ ಮಾಡಿದಂತಹ ಒಂದು ಸರ್ಕಾರಗಳಾಗಿರ್ಬೋದು, ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರವು ಕೂಡ ಈ ಮೀಸಲಾತಿಯನ್ನ ಘೋಷಣೆ ಮಾಡಿತ್ತು. ಮೀಸಲಾತಿ ಘೋಷಣೆ ಮಾಡಿದ ಬಳಿಕ ಶಿವಮೊಗ್ಗದಲ್ಲಿ ಯಾವ ರೀತಿಯಾಗಿ ಯಡಿಯೂರಪ್ಪ ಅವರ ನಿವಾಸದ ಮೇಲೆನೆ ಒಂದು ಸಮುದಾಯ ದಾಳಿ ನಡೆಸ್ತು ಅನ್ನೋದನ್ನು ಕೂಡ ನೋಡಿದ್ವಿ. ಹೀಗಾಗಿ ಯಾವ್ಯಾವ ಸರ್ಕಾರಗಳು ಈ ಮೀಸಲಾತಿ ವಿಚಾರಕ್ಕೆ ಕೈ ಹಾಕಿದವೋ ಆ ಸರ್ಕಾರಗಳ ಮೇಲೆ ಇದರ ದುಷ್ಪರಿಣಾಮಗಳು ಆಗಿರುವಂತದ್ದನ್ನ ನೋಡಿದ್ವಿ. ಆದ್ರೆ ಈಗ ಮುಖ್ಯಮಂತ್ರಿ siddaramaiah ಅವರ ಮುಂದೆ ಇರುವಂತದ್ದು ಏನಂತ ಹೇಳಿದ್ರೆ, ಸರ್ಕಾರ ಯಾವಾಗ ಯಾವಾಗ ರಚನೆ ಆಗಿತ್ತು, ಅದಕ್ಕೂ ಮೊದಲು ಚುನಾವಣೆಗಳು ಬಂದಿದ್ವು, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರು ಒಳ ಮೀಸಲಾತಿ ಕೊಡ್ತೀವಿ ಅನ್ನುವಂತ ಒಂದು ಘೋಷಣೆಯನ್ನ ಮಾಡಿದ್ರೆ 1999ರಲ್ಲಿ ಸದಾಶಿವ ಆಯೋಗವನ್ನ ಎಸ್.ಎಂ. ಕೃಷ್ಣ ಅವರು ರಚನೆ ಮಾಡಿದ ದಿನದಲ್ಲೂ ಕೂಡ ಕಾಂಗ್ರೆಸ್ ಅವರು ಇದನ್ನ ಜಪ ಮಾಡ್ತಲೇ ಬಂದ್ರು. ಆದ್ರೆ 2013ರಲ್ಲಿ ಕೊಡೋದಕ್ಕೆ ಆಗ್ಲಿಲ್ಲ. ಅದಾದ ಬಳಿಕ ಬಂದಂತಹ ಬಿಜೆಪಿ ಸರ್ಕಾರ ಯಡಿಯೂರಪ್ಪ ಮತ್ತೆ ಬಸವರಾಜ ಬೊಮ್ಮಾಯಿ ಅವರ ಮೇಲೆ ತೀವ್ರ ಒತ್ತಡಗಳು ಬಂದು ಬಸವರಾಜ ಬೊಮ್ಮಾಯಿ ಅವರು ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಸದಾಶಿವ ಆಯೋಗ ಕೊಟ್ಟಂತಹ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಸಬ್ ಕಮಿಟಿಯನ್ನ ರಚನೆ ಮಾಡಿ ಮಾಧುಸ್ವಾಮಿ ಅವರು ಸಂಪೂರ್ಣವಾದಂತಹ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ರು. ಅದರ ಆಧಾರದಂತೆ ಅವರು ಮೀಸಲಾತಿ ಹಂಚಿಕೆ ಮಾಡಿ ಘೋಷಣೆಯನ್ನು ಕೂಡ ಮಾಡಿದ್ರು. ಈಗ ಸದ್ಯ ರಾಜ್ಯದಲ್ಲಿ ಅಡಾಪ್ಟ್ ಆಗಿರುವಂತದ್ದು ಮಾಧುಸ್ವಾಮಿ ಅವರು ಕೊಟ್ಟಂತಹ ಒಂದು ರಿಪೋರ್ಟ್. ಆದ್ರೆ ಇದಕ್ಕೆ ಬಹಳಷ್ಟು ಆಕ್ಷೇಪ ಮತ್ತೆ ಅಸಮಾಧಾನಗಳು ಬಂದದರ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ siddaramaiah ಅವರು ಕಾಂಗ್ರೆಸ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆದ ಬಳಿಕ ಮತ್ತೆ ಈ ನಾಗಮೋಹನ್ ದಾಸ್ ಕಮಿಟಿಯನ್ನ ರಚನೆ ಮಾಡಿದ್ದು. ನಾಗಮೋಹನ್ ದಾಸ್ ಅವರ ಕಮಿಟಿಯಲ್ಲೂ ಕೂಡ ಯಥಾವತ್ತು ಬಸವರಾಜ ಬೊಮ್ಮಾಯಿ ಅವರು ಹೆಚ್ಚು ಕಡಿಮೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಏನೆಲ್ಲ ಮೀಸಲಾತಿಯನ್ನು ಕೊಟ್ಟಿದ್ರು ಅದರಂತೆ ಮುಂದುವರಬೇಕು ಅನ್ನುವಂತ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಇಡೀ ರಾಜ್ಯಾದ್ಯಂತ 224 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ತಮ್ಮದೇ ಆದಂತಹ ಪ್ರಭಾವವನ್ನು ಇಟ್ಕೊಂಡಿರುವಂತಹ, ತಮ್ಮದೇ ಆದಂತಹ ಒಂದು ವೋಟ್ ಬ್ಯಾಂಕ್ ಇರುವಂತಹ ಬಲಗೈ ಮತ್ತೆ ಎಡಗೈ ಸಮುದಾಯದ ನಡುವೆ ಈ ಮೀಸಲಾತಿ ವಿಚಾರದಲ್ಲಿ, ಒಳ ಮೀಸಲಾತಿ ವಿಚಾರದಲ್ಲಿ ಬಹಳಷ್ಟು ಅಗ್ಗಜಗ್ಗಾಟ ಮತ್ತೆ ಪೈಪೋಟಿ ನಡೀತಾ ಇದೆ. ಹೀಗಾಗಿ ಮುಖ್ಯಮಂತ್ರಿ siddaramaiah ಅವರ ಬೆನ್ನಿಗೆ ಬಹಳಷ್ಟು ಜನ ಭೇಟಿಯಾಗಿ ಎಡಗೈ ಸಮುದಾಯ ಇನ್ನೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಬಲಗೈ ಸಮುದಾಯಕ್ಕೆ ಹೋಲಿಕೆ ಮಾಡ್ಕೊಳ್ಳೋದಾದ್ರೆ ಬಹಳಷ್ಟು ಹಿಂದೆ ಇದೆ. ಹೀಗಾಗಿ ನಮಗೆ ಶೇಕಡ 7ರಷ್ಟು, ಅಂದ್ರೆ ಈಗ ಇವರ ನಾಗಮೋಹನ್ ದಾಸ್ ರಿಪೋರ್ಟ್ ಅಲ್ಲಿ ಶಿಫಾರಸು ಮಾಡಿರುವಂತದ್ದು 6ರಷ್ಟು ಮೀಸಲಾತಿ ಕೊಡಬೇಕು ಅಂತ. ಆದ್ರೆ 6ರಷ್ಟು ಮೀಸಲಾತಿ ಕೊಟ್ಟಿದ್ದಾದ್ರೆ ನಮಗೆ ಅನ್ಯಾಯ ಆಗುತ್ತೆ ಅನ್ನುವಂತ ಒಂದು ಅಳಲನ್ನು ತೋಡ್ಕೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ siddaramaiah ಅವರ ಮೇಲೂ ಕೂಡ ಈಗ ಬಹಳಷ್ಟು ಒತ್ತಡಗಳಿದಾವೆ. ಜೊತೆಗೆ ಬಲಗೈ ಸಮುದಾಯವು ಕೂಡ ಬಹಳಷ್ಟು ಪ್ರಭಾವಿಗಳನ್ನು ಹೊಂದಿರುವಂತಹ ಒಂದು ಸಮುದಾಯ. ಈ ಹಿನ್ನೆಲೆಯಲ್ಲಿ ಕ್ಯಾಬಿನೆಟ್ ಅಲ್ಲಿ ಯಾವ ರೀತಿಯಾಗಿ ಚರ್ಚೆ ಮಾಡ್ತಾರೆ, ಅಂತಿಮವಾಗಿ ಯಾವ ನಿರ್ಧಾರಗಳನ್ನ ಕೈಗೊಳ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.
Okay
ಒಬ್ಬರಿಗೆ ಅದು ಪ್ಲಸ್ ಆದ್ರೂ ಕೂಡ ಮತ್ತೊಂದು ಸಮುದಾಯ ಅದರಿಂದ ನಷ್ಟ ಆದಂತಹ ಮತ್ತೊಂದು ಸಮುದಾಯ ಇವ್ರ ವಿರುದ್ಧ ನಿಂತ್ಕೊಳ್ಳುತ್ತೆ, ಮುಂದಿನ ಚುನಾವಣೆಗಳಲ್ಲಿ ಅದನ್ನ ವಿಪಕ್ಷಗಳು ಅಸ್ತ್ರವನ್ನಾಗಿ ಬಳಸ್ಕೊಳ್ತವೆ ಅನ್ನುವಂತ ಒಂದು ಆತಂಕ siddaramaiah ಸೇರಿದಂತೆ ಡಿ.ಕೆ.
yes
ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ನ ನಾಯಕರಿಗೆ ಕಾಡ್ತಾ ಇದೆ. ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.